ಇಷ್ಟು ಜನಕ್ಕೋಸ್ಕರ ನೀವು ಏನೋ ಈ ಕೆಲಸ ಮಾಡ್ತಾ ಇರೋದನ್ನ ನಾನು ಪರಿಗಣಿಸ್ಬಿಟ್ಟು ನಿಮ್ಮ ಒಂದು ಕಷ್ಟನ ನಾನು ನನಗೆ ಅನಿಸಿದ ಪ್ರಕಾರ ಹೆಂಗೆ ಚಳಿಯಲ್ಲಿ ಮಾಡ್ತಾರಲ್ಲ, ನಿಮ್ಮೊಬ್ಬ ಮಗನಾಗಿ ನಿಮ್ಮೊಬ್ಬ ತಮ್ಮನಾಗಿ ಏನು ಇವನ ನಾನು ಕೊಡ್ತಾ ಇದ್ದೀನಿ. ನಿಮ್ಮಲ್ಲಿ ಒಬ್ಬನಾಗಿ ನಾನೇ ವಿಶೇಷತೆನ ಇನ್ನೊಂದಲ್ಲ, ಇವನ್ನೆಲ್ಲಾನು ಕೊಡ್ತಾ ಇರೋದು ನಾನಲ್ಲ, ನಾನು ಪೂಜೆ ಮಾಡೋ ನನ್ನ ಸ್ವಾಮಿ ಶ್ರೀ ಮಹಾವಿಷ್ಣು. ಯಾರು ನಿಮ್ಗೆ ಕೊಟ್ಟರು ಅಂದ್ರೆ ಆ ದೇವ್ರು ನೆನೆಸ್ಕೊಳ್ಳಿ, ನಾನಲ್ಲ. ನಾನಿಲ್ಲಿ ಜಸ್ಟ್ ಪಾತ್ರಧಾರಿ ಅಷ್ಟೇ. ನಾನು ಮತ್ತು ಈ ಮಳಿಮಾಚಿನಲ್ಲಿ ಮುನ್ರಾಜ್ ಅನ್ನೋರು ಮತ್ತು ಇವರು ರಾಧಾಕೃಷ್ಣ ಅನ್ನೋರು, ಇದರಲ್ಲೆಲ್ಲ ಒಂದೇನೋ ನಾನು ಮಾಡೋಕ್ಕೆ ಹೋದಾಗ ಸರ್ ನಾನು ನಿಮ್ಮ ಕೈಯಲ್ಲಿ ಇರ್ತೀನಿ ಅಂತೇಳಿ ಇವರೆಲ್ಲ ನಮ್ಮ ಜೊತೆಗೆ ಬರೋ ಬಂದಿದ್ದಾರೆ. ನಿಮ್ಮೆಲ್ಲರಿಗೂ ಇದು ಕೊಡ್ತಿರೋದು ಅವರು. ಏನೋ ಏನಾದರೂ ನಿಮ್ಗೆ ಏನಾದ್ರು ಡೌಟ್ ಏನಿದೆಯಾ? ಎಲ್ಲ ಸಂತೋಷನಾ? ಕ್ಷಮೆ ಇರಲಿ, ತಮ್ಮನ್ನೆಲ್ಲ ವೆಯ್ಟ್ ಮಾಡಿಸಿದ್ದೀನಿ, ಡ್ಯೂಟಿ ಇತ್ತು ಹೋಗ್ಬೇಕಾಯ್ತು. ಬನ್ನಿ, ಒಬ್ಬೊಬ್ರಾಗಿ ಬನ್ನಿ, ಯಾರ್ಯಾರ ಹೆಸರು ಕರೀತಾರೆ ಬನ್ನಿ.
ಚಿನ್ನಮ್ಮ, ಚಿನ್ನಮ್ಮ ಕೈ.
ಹೋಗಿ ಇದು ಏ ಬೇಗಿದೆ ಅದು ಟೀಕೆ. ಒಂದೊಂದು ಜರ್ಕಿ ಕೊಡ್ತೀನಿ, ಒಂದು ಅದು ಗ್ಲೌಸು ಆರ್ಡರ್ ಮಾಡಿದ್ದು ಸಿಗಲಿಲ್ಲ ನಿಮಗೆ, ಇದಕ್ಕೆ ನಾನು ಅವ್ರು ತಲುಪಿರ್ತೀನಿ, ಅದು ನಿಮಗೆ ಸಿಗುತ್ತಾಯ್ತಾ? ಹಾಂ ಕರೀ ಬೇಗ ಯಾರು.
ಚಿನ್ನಮ್ಮ
ಕೈಗೆ ಗ್ಲೌಸ್ ತಗೊಂಬಂದು ಕೊಡ್ತೀನಿ.
ಚಿನ್ನಮ್ಮ ಯಾರು?
ಮುಂದ್ರಮ್ಮ,
ನೀವೇನ ಬನ್ನಿ ಅಮ್ಮ, ಯಾಕಮ್ಮ ತಗೊಳ್ಳಿ.
ಭಾಗ್ಯಮ್ಮ,
ಹಾಂ ಹೋಗಿ ಹೋಗಿ ಬೇಗ ಹೋಗಿ ಬನ್ನಿ ಹೋಗಿ.
ದೊಡ್ಡ ಪೂಜಮ್ಮ,
ಅಮ್ಮ ನಮಸ್ತೆ. ಹಾಂ
ಗೌರಮ್ಮ, ಹನುಮಕ್ಕ,
ಪರವಾಗಿಲ್ಲ ಪರವಾಗಿಲ್ಲ.
ರಾಮಕ್ಕ, ಪೂಜಪ್ಪ, ಪಲ್ವಿ, ಭಾಸ್ಕರ್ ದೀಪಿತ್, ರತ್ನಮ್ಮ,
ಹಾಂ ಹಾಂ
ದೊಡ್ಡಮುನಿಯಮ್ಮ,
ನಿಮ್ಗೆ ಯಾರಿಗಾದ್ರೂ ಹಾಸ್ಪಿಟ್ಲು ಅದು ಇದು ಏನಾದರೂ ಚಿಕಿತ್ಸೆ ಏನಾನ ಇದ್ರೂ ನಮ್ಮ ಗಮನಕ್ಕೆ ತಗೊಂಬನ್ನಿ, ನಮ್ಮ ಕೈಲಾದ ಸಹಾಯ ನಾವು ಮಾಡ್ತೀರಿ.
ಲಕ್ಷ್ಮಮ್ಮ,
ಏನೇ ಆಗಿರಲಿ ನಿಸ್ವಾರ್ಥದಿಂದ ಮಾಡ್ತೀರಿ, ಇದರಲ್ಲಿ ಯಾವ ರಾಜಕೀಯ ಇಲ್ಲ, ಏನೂ ಇಲ್ಲ,
ಹಾಂ, ಯಾವುದು ದುಡ್ಡು ಬೇಡ, ಏನು ಇದಿಲ್ಲ, ದಾನ ಧರ್ಮ ಅಷ್ಟೇ.
ಆಯ್ತಮ್ಮ? ದಾನ ಧರ್ಮ ನಮ್ಮ ಹಿಂದೆ ಕಾಯುತ್ತೆ, ಹೆಸರಿಗೋಸ್ಕರ ದಾನ ಮಾಡಬಾರ್ದು.
ಭಾರತಮ್ಮ, ನಾಗಮ್ಮ, ನವೀನ.
నేను ಪಿಸ್ಕೊಂತಿರ್ಗ ರೈತಕ್ಕೆ ವಿಡಿಯೋ ಪುಟ್ಕೊಂಡು.
ಕೊಟ್ರ ಉಣ್ಣೆ ಕೊಟ್ರ.
ಈಗ ಈ ಆನಂದನ್ನ ಇಪ್ಪಿಸ್ಕೊ, ಆನಂದ್ ಕೊಟ್ಬಿಡಿ, ಆನಂದ್
ಹಾಂ, ಇವ್ರಿಗೆ ಆನಂದ ಅನ್ನೋದು ತಗೊಳ್ಳಿ.
ಇದೆ ಕಿಚ್ಕೋ. ಸರಿ.
నన్ను పెట్టు.
ಇಲ್ಲ,
వీడియో ఎవరు తీస్తారు? ఏం అవసరం లేదు, పెట్టు, ఇంకా టైం ఉంది, పోదు. పోయేతాడు అట్లే పెడదు. నువ్వు స్పెషల్ అది ఒకటి పోయి పెట్టేసి రావద్దు.
ನಾವು ಪ್ರತಿ ತಿಂಗಳು ನಾನು ಕಷ್ಟಪಟ್ಟು ದುಡಿಯೋದ್ರಲ್ಲಿ ಹತ್ತು ಪರ್ಸೆಂಟ್ ಬಡವರಿಗೆ ಅಂತಾನೆ ಮೀಸಲಿಟ್ಬಿಟ್ಟಿದ್ದೀರಿ. ಏನಮ್ಮ, ಕಷ್ಟಪಟ್ಟು ದುಡಿದಿರೋ ದುಡ್ಡೇನೋ ತಲೆ ಕೆಡಿಸ್ಕೊಂಬಿಡಿ.
అది బాగుండే కదా.
ಇವ್ರದ್ದು ಇನ್ನೊಂದು ಕೊಟ್ಬಿಡಿ ಪ್ರಕಾಶ್
ಹಾಂ, ಆಯ್ತು, ಬನ್ನಿ, ಈ ಕಡೆ ಬನ್ನಿ ಇವರೇ.
ఎక్స్చేంజ్ చేసుకుని
ಪ್ರಕಾಶ್ వాళ్ళ ఇంట్లో ఇచ్చేసి.
వేరే.
ಹಾಂ,
ಮತ್ತೆ ఇది నాగమ్మకి తిర్గా చిన్నమ్మకి రెండు తీసుకొని పోండి, రోడ్లో ఇంట్లో ఇచ్చేయండి. వాళ్ళు ಎರಡು ಇವ್ರು ಕೊಟ್ಬಿಡಿ ಸರ್, ಅವ್ರು ತೊಗೊಂಡೋಗಿ ಅವ್ರಿಗೆ తెలుసు.
ಯಾರು ಬನ್ನಿ, ಯಾರು ನೀವಾ?
ಅದೇ ನಿನ್ನೆ ಫೋಟೋ ತಗೊಂಡಿಲ್ಲ.
ಹಾಂ, ಹ್ಞೂ ತಾಯಿ, ಬಂದು ಮಾತಾಡ್ಸಿ ಹೇಳಿದ್ನಲ್ಲ ನಿಮಗೆ.
ಹಾಂ, ಉದ್ದಿನ.
ಹಾಂ, ಆಯ್ತಾ?
ಅದು
ಹಾಂ, ಒಂದು ಇನ್ಯಾರು ಇವ್ರೆ?
ಹ್ಞೂ.
ನೀವಾ?